ಅಂಬೇಡ್ಕರ್ ಇಸ್ಲಾಂ ಧರ್ಮಕ್ಕೆ ಸೇರಲು ಸಿದ್ಧತೆ ಮಾಡಿಕೊಂಡಿದ್ರು, ಕಾಂಗ್ರೆಸ್ ಮುಖಂಡ ಅಜ್ಜಂಪೀರ್ ಖಾದ್ರಿ ಹೇಳಿಕೆ. ಚಿಕ್ಕೋಡಿಯಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇದಕ್ಕೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಅಜ್ಜಂಪೀರ್ ಖಾದ್ರಿಯೊಬ್ಬ ನಾಲಾಯಕ್ ಎಂದ ಯತ್ನಾಳ್. ಅಜ್ಜಂಪೀರ್ ಖಾದ್ರಿ ಅಂಬೇಡ್ಕರ್ ಅವರ ಬಗ್ಗೆ ಅಧ್ಯಯನ ಮಾಡಿಲ್ಲ ಅವ. ಅಂಬೇಡ್ಕರ್ ಅವರಿಗೆ ಹೈದರಾಬಾದ್ ನಿಜಾಮ ಆಸೆ ಹಚ್ಚಿದ, ನೀವು ಇಸ್ಲಾಂ ಸೇರಿರಿ, ಅರ್ಧ ಆಸ್ತಿ ಕೊಡ್ತೀನಿ ಅಂತ. ನನ್ನ ಕುಟುಂಬದ ಉದ್ಧಾರಕ್ಕಾಗಿ ಇಂಥ ಹೇಯ ಕೆಲಸ ಮಾಡಲ್ಲ, ಇಸ್ಲಾಂ ನಾನು ಸೇರಿದ್ರು ನಮ್ಮನ್ನ ಮತ್ತೆ ದಲಿತರ ಹಾಗೇನೆ ಕಾಣ್ತಾರೆ, ಅದಕ್ಕೆ ನಾನು ಇಸ್ಲಾಂ ಸೇರಲ್ಲ ಅಂತ ನಿಜಾಮ್ ಕೊಟ್ಟ ಆಹ್ವಾನವನ್ನ ತಿರಸ್ಕರಿಸಿದ್ರು ಡಾಕ್ಟರ್ ಅಂಬೇಡ್ಕರ್. ಬೌದ್ಧ ಧರ್ಮವನ್ನ ಅಂಬೇಡ್ಕರ್ ಅವರ ಸೇರಿದ್ರು. ಭಾರತದಲ್ಲಿ ಬಂದು ಇಸ್ಲಾಂ ಸೇರಿದ್ರೆ ಇಡೀ ದೇಶ ರಾಷ್ಟ್ರಾಂತರ ಆಗುತ್ತೆ, ಹಿಂದೂ ಮುಸ್ಲಿಂ ಜಗಳ ಆಗುತ್ತೆ, ಅದಕ್ಕೆ ನಾನು ಅವಕಾಶ ಕೊಡಲ್ಲ. ಬೌದ್ಧ ಧರ್ಮ ಭಾರತದಲ್ಲೇ ಜನ್ಮ ತಾಳಿದ ಧರ್ಮ, ಬೌದ್ಧ ಧರ್ಮ ಸ್ವೀಕಾರ ಮಾಡುತ್ತೇನೆಂದು ಸೇರಿಕೊಂಡ್ರು. ದೇಶ ಒಡೆದು ಪಾಕಿಸ್ತಾನ್ ಕೊಡುವುದಕ್ಕೂ ವಿರೋಧ ಮಾಡಿದ್ರು. ಪಾಕಿಸ್ತಾನ ಕೊಟ್ರೆ ಅಲ್ಲಿರುವ ಹಿಂದೂಗಳು ಇಲ್ಲಿಗೆ, ಇಲ್ಲಿರುವ ಮುಸ್ಲಿಮರು ಅಲ್ಲಿಗೆ ಕಳುಹಿಸಿ ಈ ಇಸ್ಲಾಂ ಅನ್ನೋ ಧರ್ಮ ಸಹೋದರತ್ವ ಇಲ್ಲ, ಇವರು ಎಲ್ಲಿಯವರೆಗೂ ಭೂಮಿ ಮೇಲೆ ಇರ್ತಾರೋ ಇಂತಹದ್ದೇ ಗದ್ದಲ ಮಾಡ್ತಾ ಭಯೋತ್ಪಾದಕ ಹುಟ್ಟುವ ಕಾರ್ಖಾನೆ ಮಾಡ್ತಾರೆ ಅಂತ ಪಾರ್ಟಿಷನ್ ಆಫ್ ಇಂಡಿಯಾ ಎಂಬ ಪುಸ್ತಕದಲ್ಲಿ ಬರೆದಿದ್ದಾರೆ. ಯಾರ್ಯಾರು ಕಾಂಗ್ರೆಸ್ನ ಅಯೋಗ್ಯರು ಅದನ್ನ ಓದಿಲ್ಲ. ಅಂಬೇಡ್ಕರ್ ಅವರ ಬುಕ್ಕನ್ನು ಅವರು ಓದಲಿ. ಅಂಬೇಡ್ಕರ್ ಎಂದೂ ಕೂಡ ಹಿಂದೂ ವಿರೋಧಿ ಅಥವಾ ದೇಶದ್ರೋಹಿ ಆಗಿರಲಿಲ್ಲ. ಇವರೆಲ್ಲ ಕಳ್ಳರು ಕೂಡಿ ಅಂಬೇಡ್ಕರ್ ಅವರ ಫೋಟೋ ಹಾಕಿ ಈ ಜಿಲ್ಲಾದಲ್ಲೂ ಕೆಲವು ಮಂದಿ ರಾಜಕೀಯ ಮಾಡ್ತಾರೆ. ಅಂಬೇಡ್ಕರ್ ಅಂತ ಸ್ಮಶಾನದಲ್ಲಿ ಹೋಗಿ ಪೂಜೆ ಮಾಡೋದು, ಇವರು ಅಂಬೇಡ್ಕರ್ ಬುಕ್ ಓದಲಿ ಅಂತ ಪರೋಕ್ಷವಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ತಿರುಗೇಟು ನೀಡಿದ್ರು. 1942ರಲ್ಲಿ ಅಂಬೇಡ್ಕರ್ ಬಹಳ ಕ್ಲಿಯರ್ ಆಗಿ ಬರೆದಿದ್ದಾರೆ, ಅದನ್ನ ಮಾಡದಿದ್ದಕ್ಕೆ ವಕ್ಫ್ ಬಾಯಿ ಬಾಯಿ ಇಲ್ಲ ಅಂತ ಕನ್ನೇರಿ ಮಠದ ಸ್ವಾಮೀಜಿ ಹೇಳಿದ್ದು ನಿಜಾನೇ ಇದೆ. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋರನ್ನ ಮೆಟ್ಟಿಲೆ ಹೊಡೆಯಬೇಕು ಅಂದಿದ್ದು ನಿಜ ಇದೆ ಅಂತ ಯತ್ನಾಳ್ ಅವರು ಹೇಳಿದ್ರು. ಖಾದ್ರಿಗೆ ಬುದ್ಧಿ ಮತ್ತು ಮರ್ಯಾದೆ ಇಲ್ಲ ಎಂದ ಯತ್ನಾಳ್ ವಾಗ್ದಾಳಿ ನಡೆಸಿದ್ದಾರೆ. ಅಂಬೇಡ್ಕರ್ ಅವರ ವಿಚಾರವನ್ನು ಇವರು ಓದಿಲ್ಲ, ನಮ್ಮ ಜನ ಅದೇ ಈ ದೇಶದ ದುರ್ದೈವ ಅಂತ ಹೇಳಿದ್ರು. ಬರೀ ಗಾಂಧಿ ಬೆನ್ನು ಹತ್ತಿದ್ದಾರೆ ನಮ್ಮ ಜನರು. ಗಾಂಧಿಗಿಂತ ಶ್ರೇಷ್ಠ ಮನುಷ್ಯ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಆವಾಗಲೇ ಮಹಾತ್ಮ, ರಾಷ್ಟ್ರಪಿತ ಅನ್ನಬೇಡಿ ಅಂತ ಹೇಳಿದ್ರು.
ರಾಷ್ಟ್ರಪಿತ ಹೇಗೆ ಆಗ್ತಾರೆ ರೀ? ದೇಶಕ್ಕೆ ಏನು ಗಂಡ ಇರ್ತಾನ? ಇದನ್ನ ನಾನು ಹೇಳಿಲ್ಲ, ಅಂಬೇಡ್ಕರ್ ಅವರು ಓದಿದ್ದಾರೆ ಎಂದರು Yatnal. Bureau report Rakesh Gudennavar, GS5 TV Kannada news, Chikkodi.
ಸಲ ಆಶ್ವಾಸನೆ ಕೊಟ್ಟರು ನಮ್ಗೆ. ಅದು ಮೊನ್ನೆ ಸಭೆಯಲ್ಲಿ ಅವರು ಪೂರ್ತಿ ನಕಾರಾತ್ಮಕವಾಗಿ ಮಾತಾಡಿದ್ರು. ಅದಕ್ಕೆ ನಮ್ಮ ಗುರುಗಳು ಮತ್ತು ಸಮಾಜದ ಎಲ್ಲ ಹಿರಿಯರು ಕೂಡಿ ಏನು ಅಧಿವೇಶನ ಬೆಳಗಾವಿ ನಡೀತದೆ, ಅಲ್ಲಿ ನಮ್ಮದು ಟ್ಯಾಕ್ಟ್ರು ತೊಗೊಂಡು ಪ್ರತಿಭಟನೆ ಮಾಡಬೇಕು, ಇಡೀ ಸದನ ನಡೀಲಾರ್ದಂಗೆ ನಾವು ಪ್ರತಿಭಟನೆ ಮಾಡ್ತೀವಿ. ಅಷ್ಟರೊಳಗೆ ಮುಖ್ಯಮಂತ್ರಿಗಳು ನಮ್ಮ ಗುರುಗಳನ್ನ ಎಲ್ಲರನ್ನ ಕರೆದು ಮಾತಾಡಿ ನಮ್ಮ ರಿಸರ್ವೇಷನ್ ಬಗ್ಗೆ ಏನು ಅನ್ನುವಂಥದ್ದು ನಿಲುವು ಸ್ಪಷ್ಟಪಡಿಸಿ ನೋಟಿಫಿಕೇಷನ್ ಮಾಡಿದ್ರೆ 9ನೇ ತಾರೀಕಿದ್ದು ಹೋರಾಟ ಸ್ಥಗಿತ ಆಗ್ತದೆ. ಇಲ್ಲಂದ್ರೆ ಅದು ಏನಾದರೂ ಹೋರಾಟದಲ್ಲಿ ಏನಾದ್ರು ದೊಡ್ಡ ಅನಾಹುತ ಆದ್ರೆ ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಕಾರಣ ಆಗ್ತದೆ.
ಸರ್, ಇವಾಗ ಎಲೆಕ್ಷನ್ ಮುಗೀತು ಸರ್, ಹಾಗಾಗಿ ವಕ್ಫ್ ನೋಟಿಸ್ ಏನು ಹಿಂಪಡಿತಾ ಇದ್ದಾರೆ ಸರ್, ಏನು ಇನ್ನು ಎಲೆಕ್ಷನ್ ಮುಗಿಯೋವರೆಗೆ
ನೋಡ್ರಿ, ಮೊನ್ನೆ ನಮ್ಮ ನೋಟಿಸ್ ಹಿಂದ್ಪಡಿಲಕತ್ತಾರ, ಆದ್ರೆ ಅದು ಶಾಶ್ವತ ಅಲ್ಲ. ಅದೇನು ಗೆಜೆಟ್ ನೋಟಿಫಿಕೇಶನ್ ಮಾಡ್ಯಾರಲ್ಲ ಕರ್ನಾಟಕದ್ದು 1974ದಿಂದ ಏನು ಇದು ಆಗ್ಯಾವು, ಅವೆಲ್ಲನೂ ರದ್ದುಪಡಿಸ್ಬೇಕು, ಅವೆಲ್ಲ ರದ್ದುಪಡಿಸ್ಬೇಕು. ಒಂದು ಕೇಂದ್ರದಾಗ ಏನು ನಮ್ಮ ಸರ್ಕಾರ ಇವತ್ತು ವಕಫಕ್ಕೆ ಒಂದು 42 ಸಂಶೋಧನೆಗಳನ್ನು ತರ್ಲಕತ್ತಾರ. ಆ ಸಂಶೋಧನೆಗೆ ಕಾಂಗ್ರೆಸ್ MPಗಳು, ಕರ್ನಾಟಕದಲ್ಲಿ ಯಾರ್ಯಾರು ಕಾಂಗ್ರೆಸ್ MP ಅದಾರ, ಅವ್ರ ಮನೆ ಮುಂದೆ ನಮ್ಮ ರೈತರು ನಮ್ಮ ಜನ ಧರಣಿ ಕೊಂಡಿರ್ತಾರೆ. ಒಂದು ವೇಳೆ ಆ ಬಿಲ್ಲಿಗೆ ಏನಾದರೂ ವಿರೋಧ ಮಾಡಿದ್ರೆ ಇವ್ರು MPಗಳು ಆಯಾ ಕ್ಷೇತ್ರದಾಗ ಅಡ್ಡಾಡೋದು ಕಠಿಣ ಆಗ್ತದೆ. ಯಾಕಂದ್ರೆ ರೈತರು ಹೊಲ ಹೋಗ್ಲಕತ್ತಾವು, ಗುಡಿ ಗುಂಡಾರಗಳು ಹೋಗ್ಲಕತ್ತಾವು, ಮಠ ಹೋಗ್ಲಕತ್ತಾವು. ಅದಕ್ಕೆ ರೈತರ ಭವಿಷ್ಯ ನೋಡ್ರಿ, ಒಂದು 5 ಗುಂಟೆ ಏನೋ ಆ ಹಳ್ಳಿಯೊಳಗೆ ನಾವೆಲ್ಲರೂ ಅಣ್ತಂಬ್ರಂಗೆ ಇರೋಣ ಅಂತ ಹೇಳಿ ಏನೋ ಅಲ್ಲಿ ನಮ್ಮ ಹಿಂದೂ ಸಮಾಜದವರು ಅವ್ರಿಗೇನೋ ನಮಾಜ್ ಮಾಡ್ಲಿಕ್ಕೋ ಅಥವಾ ಅದೇನು ಕಬ್ರಸ್ತಾನ ಮಾಡ್ಲಿಕ್ಕೆ ಕೊಟ್ರೆ ಇಡೀ ಆ ಸರ್ವೆ ನಂಬರ್ನೇ ಅವ್ರದ್ದೇ ಅನ್ನುವಂಥ ಪರಿಸ್ಥಿತಿ ಬಂದೈತಿ. ಅದಕ್ಕೇ ನಾ ಹೇಳ್ತೀನಿ, ಒಂದು ಇಂಚನು ನಾವು ನಮ್ಮ ರೈತರದಾಗಲಿ ನಮ್ಮ ಮಠಗಳು ಅದ್ರ ಮ್ಯಾಗ ವಕಫ್ ಅನ್ನುವಂಥದ್ದು ಇರಬಾರ್ದು.
ಸರ್, ಇವಾಗ
ಅದು ರದ್ದಾಗಬೇಕಾದ್ರೆ ಕಾಂಗ್ರೆಸ್ MPಗಳು ಏನು ಕರ್ನಾಟಕದ ಅದಾರ ಅದ್ರ ಪರವಾಗಿ ಓಟ್ ಹಾಕ್ಬೇಕು. ಇಲ್ಕಂದ್ರೆ ಮುಂದಿನ ರೈತರು ಅವ್ರಿಗೆ ಬರೋಬ್ಬರಿ ಬುದ್ಧಿ ಕಲಿಸ್ತಾರೆ.
ಸರ್, ಈಗ ಯಾಕಂದ್ರೆ ಎಲೆಕ್ಷನ್ ಬೇರೆ.
ಅದು ರಮೇಶ್ ಜಾರಕಿಹೊಳಿ ಅವ್ರು ಕೇಳ್ರಿ.
ಸರ್, ಇವಾಗ ಏನಪ್ಪ ಇವರು ಏನ ಇಸ್ಲಾಂ ಧರ್ಮಕ್ಕೆ ಸೇರ್ತಾ ಇದ್ರ ಅಂತಂದು ಏನ?
ನಾಲಾಯಕ್ ರೀ, ಅಂಬೇಡ್ಕರ್ ಬಗ್ಗೆ ಅಧ್ಯಯನ ಮಾಡಿಲ್ಲ ಅವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವ ಹೈದರಾಬಾದ್ ನಿಜಾಮ್ ಆಸೆ ಹಚ್ಚದ, ನೀವು ಇಸ್ಲಾಮಿಗೆ ಸೇರು ನಾ ಅರ್ಧ ಆಸ್ತಿ ಕೊಡ್ತೀನಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು, ನಾನು ಕೇವಲ ನನ್ನ ಕುಟುಂಬದ ಉದ್ಧಾರಕ್ಕಾಗಿ ನಾನು ಇಂಥ ಹೇಗೆ ಕೆಲಸ ಮಾಡೋದಿಲ್ಲ, ಇಸ್ಲಾಂನ ಸೇರಿದ್ರೂ ಸಹಿತ ಮತ್ತೆ ನಮ್ಮನ್ನು ದೂರ ಇಡ್ತಾರೆ, ನಮ್ಮ ಮತ್ತೆ ಅಸ್ಪೃಶ್ಯರಂಗೆ ಕಾಣ್ತಾರೆ, ದಲಿತರಂಗೆ ಕಾಣ್ತಾರೆ. ಅದಕ್ಕೆ ನಾನು ಇಸ್ಲಾಂ ಸೇರೋದಿಲ್ಲ ಅಂತ ಬಾಬಾ ಸಾಹೇಬರು ನಿಜಾಮ್ ಕೊಟ್ಟಂಥ ಆಹ್ವಾನವನ್ನು ತಿರಸ್ಕರಿಸಿ ಬೌದ್ಧ ಧರ್ಮವನ್ನು ಸೇರಿದ್ರು. ಬೌದ್ಧ ಧರ್ಮ ಯಾಕೆ ಸೇರಿದ್ರು ಅಂದ್ರೆ ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಏನು ನೀತಿ ಇತ್ತಂದ್ರೆ ಭಾರತದಲ್ಲಿ.